ಬಸವಣ್ಣ ಕಟ್ಟಿದ ಸಂಸ್ಕೃತಿ ಎಂಬ ಮಹಾಮನೆಗೆ ನಾವು ಮರಳದಿದ್ದರೆ ಉಳಿಗಾಲವಿಲ್ಲ: ಡಾಕ್ಟರ್ ಮಲ್ಲಿಕಾರ್ಜುನ್ ವಡ್ಡನಕೇರಿ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಜವಳಗ ಬಿ ಗ್ರಾಮದಲ್ಲಿ ನಡೆದ ಬಸವ ಸಂಸ್ಕೃತಿ ಮಹಾಮನೆಗೆ ಮರಳಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಸನಾತನ ಸಂಸ್ಕೃತಿಯಲ್ಲಿ ಇರುವ ಮೇಲು ಕೀಳು, ಉಚ್ಚ ನೀಚ, ಬಡವ ಬಲ್ಲಿದ, ಹೆಣ್ಣು ಗಂಡು ಎಂಬ ಭೇದವನ್ನ ತೊಡೆಯಲು ತನ್ನ ಹುಟ್ಟಿನ ಮೇಲ್ಜಾತಿ ಸ್ಥಾನವನ್ನ ತೊರೆದು ದೀನ ದಲಿತರೊಂದಿಗೆ ತನ್ನನ್ನ ಗುರುತಿಸಿಕೊಂಡು ಬದುಕಿದ ಮಹಾನ್ ದಾರ್ಶನಿಕ, ಕವಿ, ತತ್ವಜ್ಞಾನಿ, ಮೇಧಾವಿ, ವಿಜ್ಞಾನಿ ಬಸವಣ್ಣ ಅವರು ಕಟ್ಟಿದ ಸಮ ಸಮಾಜದ ಸಂಸ್ಕೃತಿಗೆ ನಾವು ಮರಳಲೇಬೇಕಾಗಿದೆ ಎಂದು ಮಾರ್ಮಿಕವಾಗಿ ಕರೆಕೊಟ್ಟರು. ವಿಶೇಷ ಉಪನ್ಯಾಸ ನೀಡಿದ ವೈಜನಾಥ ಕೋಳಾರ ಅವರು, ಸಕಲ ಜೀವಾತ್ಮರಿಗೆ ಲೇಸು ಬಯಸಿದ ಬಸವಣ್ಣ ಕಲ್ಲು, ಮರ, ಮಣ್ಣು, ಪಂಚಭೂತಗಳು ದೇವರು ಅಲ್ಲ, ತನ್ನ ತಾನರಿತು ತನ್ನವರನ್ನ ಬಗೆದು ಸನ್ನದ್ಧತೆಯಿಂದ ನಡೆಯುವ ದಾರಿಯೇ ಧರ್ಮ ಎಂದು ಅಭಿಪ್ರಾಯಪಟ್ಟರು. ಅವರು ಬಸವಣ್ಣನವರ ವಚನವನ್ನ ಉಲ್ಲೇಖಿಸಿ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆದು ಇದ್ದಾನೋ ಇಲ್ಲವೋ, ಮನದೊಳಗೆ ಮನೆಯೊಡೆಯ ಇಲ್ಲವೋ, ಮನೆಯೊಡೆಯ ಇಲ್ಲ ಇಲ್ಲ ಕೂಡಲ ಸಂಗಮದೇವ ಎಂಬ ವಚನ ಲಿಂಗಾಯತ ಧರ್ಮ ಮತ್ತು ಸಂಸ್ಕೃತಿಗೆ ಅತ್ಯಂತ ಅಪ್ಪಟವಾಗಿ ಅನ್ವಯಿಸುತ್ತದೆ ಎಂದರು. ಶಾಂತಲಿಂಗಪ್ಪ ಪಾಟೀಲ್ ಮಾತನಾಡಿ, ಬಸವಣ್ಣ ಕಟ್ಟಿದ ಮಹಾನ್ ಸಂಸ್ಕೃತಿ ಧರ್ಮದಿಂದ ನಾವು ದೂರಾಗಿದ್ದೇವೆ. ಮತ್ತೆ ಆ ಬಸವ ಸಂಸ್ಕೃತಿ ಮಹಾಮನೆಗೆ ಮರಳಿ ಬರಬೇಕೆಂಬ ಸಂದೇಶವನ್ನ ನೆನಪಿಸಲು ಈ ಕಾರ್ಯಕ್ರಮ ಎಂದು ಹೇಳಿದರು. ಹಾಗೆ ಮತ್ತಷ್ಟು ಸ್ಪಷ್ಟಪಡಿಸಿ, ಸ್ವಾರ್ಥ, ರೋಷ, ವಿಷಯಾದಿಗಳನ್ನ ಮರೆತು ನಾವೆಲ್ಲರೂ ಒಂದಾಗಿ ಬಾಳಬೇಕು. ಬದುಕು ಎಂದ ಮೇಲೆ ಅಧಿಕಾರ, ಶ್ರೀಮಂತಿಕೆ, ವ್ಯವಹಾರಕ್ಕಾಗಿ ಸ್ಪರ್ಧೆ ಸಹಜ, ಆದರೆ ಸಂಘರ್ಷ ಒಳ್ಳೆಯದಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಬಸವದಳದ ನೀಲಾಂಬಿಕಾ ಮಹಾಗಣವದಿಯ ಸದಸ್ಯರಾದ ಜಗದೇವಿ ಚಟ್ಟಿ, ದೀಪಾಲಿ ಬಿರಾದರ್ ಹಾಗೂ ಅವರ ತಂಡದವರು ಪಥ ಸಂಚಲನ, ಪೂಜೆ, ಪ್ರಾರ್ಥನೆಗಳನ್ನು ನಡೆಸಿದರು. ಗ್ರಾಮದ ಶಿಕ್ಷಣ, ಉದ್ಯೋಗ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ 6 ಜನರನ್ನ ಪಾಟೀಲ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವನಾಥ ಮಂಗಲಗಿ ಶರಣರು, ಚಂದ್ರಶೆಟ್ಟಿ ಪಾಟೀಲ್, ರಾಜಕುಮಾರ ಪಾಟೀಲ್, ಹಣಮಂತರಾಯ ಗಣಜಲಕೇಡ, ಶರಣಬಸವ ಸಂಗೋಳಗಿ, ಅಂಬಾರಾಯ ನಾಟಿಕಾರ್, ಬಾಬು ನಡುಮನಿ, ಶಾಂತು ಪಾಟೀಲ್ ಮುಂತಾದ ಗಣ್ಯರು, ಹಿರಿಯರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು.